Darshan and ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಡಿಸ್ಚಾರ್ಜ್ ಅರ್ಜಿಗಳನ್ನು ವಜಾ ಮಾಡಿದೆ ಕೋರ್ಟ್. ಕೇಸ್ನ A13 ಹಾಗೂ A14 ಪರ ವಕೀಲರು ಈ ಒಂದು ಅರ್ಜಿಯನ್ನ ಸಲ್ಲಿಸಿದ್ರು. ಪ್ರಕರಣದಿಂದ ಕೈ ಬಿಡುವಂತೆ ಡಿಸ್ಚಾರ್ಜ್ ಅರ್ಜಿಯನ್ನ ಸಲ್ಲಿಸಲಾಗಿತ್ತು. ಆದರೆ ಎರಡೂ ಅರ್ಜಿಗಳನ್ನ ವಜಾಗೊಳಿಸಿದೆ 64ನೇ CCH court. Darshan and ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಡಿಸ್ಚಾರ್ಜ್ ಅರ್ಜಿಗಳನ್ನ ವಜಾ ಮಾಡಿದೆ ಕೋರ್ಟ್. ಕೇಸ್ನ A13 ಹಾಗೂ A14 ಪರ ವಕೀಲರು ಈ ಒಂದು ಅರ್ಜಿಗಳನ್ನ ಸಲ್ಲಿಸಿದ್ರು. ಅಂದ್ರೆ ಈ ಒಂದು ಪ್ರಕರಣದಿಂದ ಕೈ ಬಿಡುವಂತೆ ಒಂದು ಡಿಸ್ಚಾರ್ಜ್ ಅರ್ಜಿಯನ್ನ ಸಲ್ಲಿಸಲಾಗಿತ್ತು. ಅಂದ್ರೆ ಇವರ ಕೈವಾಡ ಏನೂ ಇಲ್ಲ, ಇದರಲ್ಲಿ ಇವರು ನೇರ ಭಾಗಿ ಅಲ್ಲ, ಈ ರೀತಿ ಸಾಕಷ್ಟು ಕಾರಣಗಳನ್ನ ಕೊಟ್ಟು ಈ ಒಂದು ಡಿಸ್ಚಾರ್ಜ್ ಅರ್ಜಿಯನ್ನ ಕೊಟ್ಟಿರ್ತಾರೆ. ಆದ್ರೆ ಇವೆರಡೂ ಅರ್ಜಿಗಳನ್ನ ವಜಾಗೊಳಿಸಿದೆ 64ನೇ CCH court. ಜೊತೆಗೆ A13 Deepak ಹಾಗೂ A14 Pradosh Rao ಅವರ ಅರ್ಜಿಗಳಿವು. ಸದ್ಯಕ್ಕೆ ಪ್ರದೋಷ್ ಅವರು ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾರೆ. ಆದರೆ ದೀಪಕ್ ಅವರಿಗೆ ಜಾಮೀನು ಸಿಕ್ಕಿರೋದ್ರಿಂದ ಅವರು ಹೊರಗಡೆ ಇರುವಂಥದ್ದು. ಆದರೆ ಈ ಒಂದು ಪ್ರಕರಣದಿಂದ ಕೈ ಬಿಡಬೇಕು ಅಂತ A13 ಹಾಗೂ A14 ಪರ ವಕೀಲರು ಒಂದು ಅರ್ಜಿಯನ್ನ ಸಲ್ಲಿಸಿದ್ರು ಕೋರ್ಟ್ಗೆ. ಆದರೆ ಎರಡೂ ಅರ್ಜಿಗಳನ್ನ ವಜಾಗೊಳಿಸಿ 64ನೇ CCH court ಆದೇಶವನ್ನ ಹೊರಡಿಸಿದೆ. ಸದ್ಯ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಟ್ಟು 14 ಆರೋಪಿಗಳಲ್ಲಿ 7 ಜನ ಆಗಲೇ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇರುವಂಥದ್ದು. ದರ್ಶನ್, ಪವಿತ್ರ ಗೌಡ, ಆರ್ ನಾಗರಾಜು, ಅನುಕುಮಾರ್, ಲಕ್ಷ್ಮಣ್, ಜಗದೀಶ್, ಪ್ರದೋಷ್, 7 ಮಂದಿ ಕೂಡ ಸದ್ಯಕ್ಕೆ ಪರಪ್ಪನ ಅಗ್ರಹಾರ ಜೈಲಿನಲ್ಲೇ ತಮ್ಮ ಸಮಯವನ್ನು ಕಳೀತಾ ಇದ್ದಾರೆ. ಆದರೆ ಇನ್ನೊಂದು ಕಡೆ ದೀಪಕ್ ಏನು A13 Deepak ಇವರು ಹೊರಗಡೆ ಜಾಮೀನಿನ ಮೇಲೆ ಹೊರಗಿರುವಂಥದ್ದು. ಆದರೆ ಇವರಿಬ್ಬರನ್ನು ಕೂಡ A13 ಹಾಗೂ A14 ಏನಿದ್ದಾರೆ, A13 Deepak ಹಾಗೂ A14 Pradosh Rao ಇವರಿಬ್ಬರ ಕೈವಾಡ ಇಲ್ಲ ಎನ್ನುವುದಾಗಿ ಸಾಕಷ್ಟು ಕಾರಣಗಳನ್ನು ನೀಡಿರ್ತಾರೆ ಆ ಒಂದು ಅರ್ಜಿಗಳಲ್ಲಿ. ಈ ರೀತಿ ಪರ ವಕೀಲರು ಒಂದು ಅರ್ಜಿಯನ್ನ, ಡಿಸ್ಚಾರ್ಜ್ ಅರ್ಜಿಯನ್ನ CCH ಕೋರ್ಟ್ಗೆ ಸಲ್ಲಿಸಿದ್ರು. ಆದರೆ ಎರಡೂ ಅರ್ಜಿಗಳನ್ನು ವಜಾಗೊಳಿಸಿದೆ 64ನೇ CCH court. ಅರ್ಜಿಗಳನ್ನು ವಜಾಗೊಳಿಸಿ ಆದೇಶವನ್ನು ಕೂಡ ನೀಡಿದೆ. ದರ್ಶನ್ ಅಂಡ್ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಡಿಸ್ಚಾರ್ಜ್ ಅರ್ಜಿಗಳನ್ನು ವಜಾ ಮಾಡಿದೆ ಕೋರ್ಟ್. ಕೇಸ್ನ A13 Deepak ಹಾಗೂ A14 Pradosh Rao ಪರ ವಕೀಲರು ಈ ಒಂದು ಅರ್ಜಿಯನ್ನ ಸಲ್ಲಿಸಿದ್ರು. ಆದರೆ ಈ ಎರಡೂ ಅರ್ಜಿಗಳನ್ನು ವಜಾಗೊಳಿಸಿ 64ನೇ CCH court ಆದೇಶವನ್ನು ನೀಡಿದೆ.